ನಮಸ್ತೆ. ಇವತ್ತು AJA a forum for physics ಈ ಒಂದು ಯೂಟ್ಯೂಬ್ ಚಾನೆಲ್ ಕಡೆಯಿಂದ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಪಂಚಾಂಗದ ತಿಥಿಗಳು ಅವುಗಳ ಬಗ್ಗೆ ಒಂದಷ್ಟು ನಂದೀಶ್ ಅವರು ತಿಳಿಸ್ಕೊಡ್ತಾರೆ. ನಂದೀಶ್ ಅವರು AJA physics ಫೋರಮಿನ one of the key members, ಅವರಿಗೆ ಸ್ವಾಗತ.
ನಮಸ್ತೆ, ನಿಮಗೂ ಕೂಡ ಈ ವಿಡಿಯೋಗೆ ಸ್ವಾಗತ ಸರ್.
Thank you.
ನಮ್ಮ AJA physics ಫೋರಂನ ಮುಖ್ಯಸ್ಥರು ಕಾರ್ತಿಕ್ ಸರ್ ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಈ ವಿಡಿಯೋನ ಶುರು ಮಾಡೋಣ. ಹೇಳಿ ಸರ್, ಯಾವ ಚರ್ಚೆನ ಇವತ್ತು ನಾವು ಮಾಡೋಣ?
ನಮಗೆ ಇವತ್ತು 25, ಇನ್ನೆರಡು ದಿನ ಆದಮೇಲೆ 27 ಗಣೇಶ ಚತುರ್ಥಿ.
ಹೌದು
ಹಾಗೆ ನಾವು ಸುಮಾರು ಹಬ್ಬಗಳು ನೋಡಿದಾಗ ಉದಾಹರಣೆಗೆ ಕೃಷ್ಣ ಜನ್ಮಾಷ್ಟಮಿ, ನಾಗರ ಪಂಚಮಿ, ಈ ರೀತಿ ನಮ್ಮ ಹಿಂದೂ ಪಂಚಾಂಗದಲ್ಲಿ ಚತುರ್ಥಿ, ಪಂಚಮಿ, ಅಷ್ಟಮಿ ಈ ರೀತಿ ತಿಥಿಗಳೆಲ್ಲ ಬರ್ತಿರುತ್ತೆ.
ಹೌದು,
ಸೊ ಈ ಪಂಚಾಂಗದ ತಿಥಿಗಳೇನು, ಅದರ ಹಿಂದ್ಗಡೆ ಇರುವಂತ ಹಿನ್ನೆಲೆ ಅಥವಾ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನ ನೀವು ತಿಳಿಸ್ಕೊಡ್ಬೇಕಂತ ಕೇಳ್ತೀನಿ.
ತುಂಬಾ ಒಳ್ಳೆ ಟಾಪಿಕ್ ಅನ್ನ ನಾವಿವತ್ತು ತಗೊಂಡಿದೀವಿ. ಈಗ ಮೊದಲನೇದಾಗಿ ಪಂಚಾಂಗ ಅಂತಂದ್ರೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಅದೆಲ್ಲ ಜ್ಯೋತಿಷ್ಯದಲ್ಲಿ ಬರುವಂತ ಒಂದು ಭಾಗ, ಹಾಗಾಗಿ ಎಲ್ಲ ಮೂಢನಂಬಿಕೆ ಅಂತ ಅನ್ಸುತ್ತೆ. ಬಟ್ ಪಂಚಾಂಗ ಅಂದ್ರೆ ನಿಜವಾಗ್ಲೂ ಮೂಢನಂಬಿಕೆ ಅಲ್ಲ. ಪಂಚಾಂಗ ಅಂದ್ರೆ ಈಗ ನಾವು ಫಿಸಿಕಲ್ ಕ್ವಾಂಟಿಟೀಸ್ ಅಂತ ತಗೊಂಡ್ರೆ ಬೇರೆ ಬೇರೆ ಫಿಸಿಕಲ್ ಕ್ವಾಂಟಿಟಿ, ಒಂದೇ ಫಿಸಿಕಲ್ ಕ್ವಾಂಟಿಟಿಗೆ ಬೇರೆ ಬೇರೆ ಯೂನಿಟ್ಸ್ ಗಳಿರ್ತವೆ.
ಹ್ಮ್ ಹ್ಮ್
SI unit, CGS unit ಅಂತ ಬೇರೆ ಬೇರೆ ತರ ಯೂನಿಟ್ಸ್ ಇರುತ್ತೆ. ನಮ್ಮಲ್ಲಿ ಭಾರತದಲ್ಲಿ ಮೊದಲು ಸಮಯವನ್ನ ಅಳತೆ ಮಾಡ್ಲಿಕ್ಕೆ ಪಂಚಾಂಗಗಳಿದ್ವು.
ಹ್ಮ್
ಅಂದ್ರೆ ಐದು ಬೇರೆ ಬೇರೆ method of measuring the time,
ಅದಕ್ಕೆ ಪಂಚಾಂಗ.
ಅದಕ್ಕೆ ಪಂಚಾಂಗ ಅಂತ ಕರಿತೀವಿ ನಾವು. ಸೊ ಆ ಪಂಚಾಂಗ ಅಂತಂದ್ರೆ ಇಲ್ಲಿ ಬೋರ್ಡ್ ಮೇಲೆ ಆಲ್ರೆಡಿ ನಾವು ಬರೆದಿದ್ದೀವಿ, ವಾರ, ನಕ್ಷತ್ರ, ತಿಥಿ, ಯೋಗ ಮತ್ತೆ ಕರ್ಣ, ಇವೇ ಪಂಚಾಂಗಗಳು. ಈಗ ಅದರಲ್ಲಿ ನಿಮ್ಗೆ ವಾರ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಸರಿಯಾದ ಒಳ್ಳೆ ಮಾಹಿತಿ ಆಲ್ರೆಡಿ ಇದೆ.
ಮಾಹಿತಿ ನಮಗಿದೆ. ವಾರ ಒಂದು ಸೋಮವಾರ, ಒಂದು ಮಂಗಳವಾರ, ಗುರುವಾರ.
ಹೌದು, ಬುಧವಾರ, ಗುರುವಾರ ಅಂತೆಲ್ಲ ಕರಿತೀವಿ ನಾವು. ವಾರ ಅಂತಂದ್ರೆ ಸೂರ್ಯ ಹುಟ್ಟುತ್ತಾನೆ, ಮತ್ತೆ ಸೂರ್ಯ ಮುಳುಗಿ ಮತ್ತೆ ಹುಟ್ಟೋದುವರೆಗೆ ಒಂದು ವಾರ,
ಸೂರ್ಯನ ಹುಟ್ಟಿನಿಂದ ಮಾರನೇ ದಿನದ ಮತ್ತೆ ಹುಟ್ಟಿನವರೆಗೆ ಒಂದು ವಾರ, ಒಂದು ದಿನ.
ಒಂದು ವಾರ ಅಂತ ಕರಿತೀವಿ. ಅದರಲ್ಲಿ 7 ವಾರಗಳಿದೆ, ಅದೆಲ್ಲ ನಮ್ಗೆ ಗೊತ್ತು. ಅದು ಸಮಯವನ್ನು ಅಳತೆ ಮಾಡ್ಲಿಕ್ಕೆ ಇರುವಂತ ಒಂದು ಇದು. ಅದೇ ತರ ಈಗ ನಾವು ತಗೊಂಡಿರುವಂತ ಕಾನ್ಸೆಪ್ಟ್ ಇವತ್ತು ತಿಥಿ ಅಂತ ಇದೆ. ತಿಥಿ ಕೂಡ ಸಮಯವನ್ನು ಅಳತೆ ಮಾಡ್ಲಿಕ್ಕೆ ಇರುವಂತ ಒಂದು ಕಾಲಮಾನ.
ಈಗ ನನಗೆ ತಿಳಿದ ಮಟ್ಟಿಗೆ ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲಿ ಒಂದು ತಿಂಗಳು, ಒಂದು ಮಂತ್, ಅದರಲ್ಲಿ ನಾವು ದಿನಗಳನ್ನ 1, 2, 3 ಅಂತೇಳಿ 30 ಲೆಕ್ಕ ಹಾಕೊಂತೀವಿ.
ಹೌದು.
30 ದಿನಗಳಿಗೆ ಒಂದು ತಿಂಗಳು.
ಹೌದು.
ಇನ್ನ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಅದೇ ಒಂದು ತಿಂಗಳನ್ನ ಇಲ್ಲಿ ಬರೆದಿರೋ ಹಾಗೆ ಪಾಡ್ಯ, ದ್ವಿತೀಯ, ತೃತೀಯ, ಚತುರ್ಥಿ, ಅಮಾವಾಸ್ಯೆ, ಮತ್ತೆ ಪಾಡ್ಯ, ತೃತೀಯ, ಚತುರ್ಥಿ, ಮತ್ತೆ ಹುಣ್ಣಿಮೆ, ಈ ರೀತಿ 15 15 ಎರಡು 15 ದಿನಗಳನ್ನ ಸೇರಿಸಿ ಒಂದು ತಿಂಗಳು ಮಾಡಿದ್ದಾರೆ.
ಹೌದು, ಒಂದು ತಿಂಗಳು ಅಂತ ಮಾಡಿದ್ದಾರೆ. ನೀವು ಹೇಳ್ತಿರೋ 15 ದಿನಗಳು ಅಂತಂದ್ರೆ ಪಕ್ಷ, ಕೃಷ್ಣ ಪಕ್ಷ ಮತ್ತೆ ಶುಕ್ಲ ಪಕ್ಷ ಅಂತ ಕರಿತೀವಿ.
ಶುಕ್ಲ ಪಕ್ಷ, ಹೌದು.
ಆ ಎರಡು ಒಂದೊಂದು ಪಕ್ಷದಲ್ಲೂ 15 ತಿಥಿಗಳು ಬರುತ್ತೆ. ಸೊ ಟೋಟಲ್ ಎರಡು ಪಕ್ಷಗಳ ಸೇರಿದ್ರೆ ಒಂದು ಮಾಸ ಆಯ್ತು.
ಸೊ ಈ ತಿಥಿಗಳ ಹಿನ್ನೆಲೆ ಏನು?
ಈ ತಿಥಿ ಅಂದ್ರೆ ಎಕ್ಸಾಕ್ಟ್ ಆಗಿ ಏನು, ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಈಗ ನೋಡಿ, ನಾವಿಲ್ಲೊಂದು ಡಯಾಗ್ರಾಮ್ ಹಾಕಿದೀವಲ್ಲ, ಇದು ಅರ್ತ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, ಭೂಮಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅಲ್ಲಿ ಕಾಣಿಸ್ತಾ ಇರೋದು ಸೂರ್ಯ, ಇದು ಚಂದ್ರ.
ಸೂರ್ಯ,
ಈಗ ಈ ತಿಥಿ ಅನ್ನ ಡಿಸೈಡ್ ಮಾಡಬೇಕು ಅಂದ್ರೆ ಸೂರ್ಯ ಮತ್ತೆ ಚಂದ್ರ ಭೂಮಿಯಿಂದ ನೋಡಿದಾಗ ಅವ್ರ ಪೊಸಿಷನ್ ಎಲ್ಲೆಲ್ಲಿದೆ ಅದ್ರ ಆಧಾರದ ಮೇಲೆ ನಾವು ತಿಥಿಯನ್ನ ಡಿಸೈಡ್ ಮಾಡ್ತೀವಿ. ಇದೊಂಥರ ಸಿಂಪಲ್ ಕ್ಯಾಲ್ಕುಲೇಷನ್. ಅವರ ಸೂರ್ಯ ಮತ್ತೆ ಚಂದ್ರನ ನಡುವಿನ ಇರುವಂತಹ ಕೋನ ಇರುತ್ತಲ್ಲ, ಈಗ ಕೋನ ಅಂತಂದ್ರೆ ಇಲ್ಲಿ ನೋಡಿ, ಈಗ ನಾನು ಇಲ್ಲಿ ಬರೆದಿರೋ ಡಯಾಗ್ರಾಮ್ ಅಲ್ಲಿ ಮತ್ತೆ ಈ ಪಂಚಾಂಗದಲ್ಲಿ ಈ ಚಲನೆಯನ್ನ ಅಧ್ಯಯನ ಮಾಡುವಾಗೆಲ್ಲ ಅವರು ಅರ್ಥನ್ನ ಸೆಂಟರ್ ಅಂತ ಇಟ್ಕೊಂಡಿದ್ದಾರೆ, ಅರ್ಥನ್ನ ರೆಫರೆನ್ಸ್ ಪಾಯಿಂಟ್ ಅಂತ ಇಟ್ಕೊಂಡಿದ್ದೀವಿ ನಾವು. ಇಲ್ಲಿ ರೆಫರೆನ್ಸ್ ಪಾಯಿಂಟ್ ಅಂದ್ರೆ ನಿಮಗೆ ಗೊತ್ತಲ್ಲ, ಫ್ರೇಮ್ ಆಫ್ ರೆಫರೆನ್ಸ್ ನಮ್ಮ ಫಿಸಿಕ್ಸ್ ಅಲ್ಲಿ ನಾವು ಯೂಸ್ ಮಾಡ್ತೀವಿ.
ಎಲ್ಲಿ ನಾವು ನಿಂತ್ಕೊಂಡು ಯಾವುದೇ ಒಂದು ವಸ್ತುವನ್ನ ಅಬ್ಸರ್ವ್ ಮಾಡ್ತೀವಿ, ಹೇಗೆ ನಡೀತಿದೆ, ಎಲ್ಲಿ ನಡೀತಿದೆ ಅಂತ.
ಹೌದು ಹೌದು, ಪಾಯಿಂಟ್ ಆಫ್ ಅಬ್ಸರ್ವೇಷನ್ ನಮ್ಮ ರೆಫರೆನ್ಸ್ ಪಾಯಿಂಟ್. ಸೊ ಈ ಸೂರ್ಯ, ಚಂದ್ರ ಇವುಗಳ ಪೊಸಿಷನ್ ಮತ್ತೆ ಬೇರೆ ಗ್ರಹಗಳ ಪೊಸಿಷನ್ ಅನ್ನ ನಮ್ಮವರು ಅರ್ಥನ ರೆಫರೆನ್ಸ್ ಆಗಿ ಇಟ್ಕೊಂಡು ಹೇಳಿದ್ರು ಆ ಮೊದಲು. ಹಾಗಾಗಿ ಅರ್ಥಿಂದ ನಾನೇನಾದ್ರೂ ಈ ಸೆಲೆಸ್ಟಿಯಲ್ ಬಾಡೀಸ್ ಅನ್ನ ನೋಡಿದ್ರೆ, ಸೆಲೆಸ್ಟಿಯಲ್ ಬಾಡೀಸ್ ಅಂದ್ರೆ ನೇಕ್ಡ್ ಐಸ್ಗೆ ಕಾಣುವಂತ ಸೆಲೆಸ್ಟಿಯಲ್ ಬಾಡೀಸ್ ಯಾವ್ದ್ಯಾವ್ದು? ಈ ಫಾರ್ ಎಕ್ಸಾಂಪಲ್ ಸನ್, ಮೂನ್ ಅಂದ್ರೆ ಚಂದ್ರ, ಅದರ ಜೊತೆಗೆ ಗುರುಗ್ರಹ ಜುಪಿಟರ್, ಸ್ಯಾಟರ್ನ್, ಮಾರ್ಸ್, ಮರ್ಕ್ಯೂರಿ, ಆಮೇಲೆ ನಮ್ಮ ಶುಕ್ರ ಗ್ರಹ ವೀನಸ್, ಓಕೆ, ಸ್ಯಾಟರ್ನ್, ಓಕೆ.
ಚಂದ್ರ, ಹೌದು, ಮರ್ಕ್ಯೂರಿ, ವೀನಸ್, ಶನಿ, ಸ್ಯಾಟರ್ನ್,
ಇವೆಲ್ಲ ಗ್ರಹಗಳು ಈಗ ಸ್ವಲ್ಪ ಸ್ಪೇಸ್ ನ ಅಬ್ಸರ್ವ್ ಮಾಡೋರ್ಗೆ, ಆಕಾಶ ವೀಕ್ಷಣೆ ಮಾಡೋರ್ಗೆ ನಾವು ನೋಡಿದ ತಕ್ಷಣ ಹೇಳ್ಬೋದು ಇದು ನಕ್ಷತ್ರ ಇಲ್ಲ, ಇದು ಗ್ರಹ, ಇದು ಇಂಥದ್ದೇ ಗ್ರಹ ಅಂತ ಹೇಳ್ಬಿಡ್ತಾರೆ.
ಗ್ರಹ, ಹೌದು.
ಈ ಬರಿ ಕಣ್ಣಿಗೆ ಕಾಣುವಂತ ಈ ಪ್ಲಾನೆಟ್ಸ್ ಗಳಿದೆಯಲ್ಲ, ಅದು ಮತ್ತೆ ಸೂರ್ಯ ಚಂದ್ರ ಎರಡು ಸೇರಿ, ಇನ್ಕ್ಲೂಡಿಂಗ್ ರಾಹುಕೇತು.
ಹ್ಮ್
ರಾಹುಕೇತು ಬಗ್ಗೆ ಬೇಕಾದ್ರೆ ಸಪರೇಟ್ ಆಗಿ ವಿಡಿಯೋ ಮಾಡೋಣ. ಇವೆಲ್ಲ ವಿತ್ ರೆಸ್ಪೆಕ್ಟ್ ಟು ಅರ್ತ್ ಒಂದು ಪರ್ಟಿಕ್ಯುಲರ್ ಬೆಲ್ಟ್ ಅಲ್ಲಿ ಮೂವ್ ಆಗ್ತವೆ.
ಸರಿ ಸರಿ.
ನಮ್ಗೆ ಆಲ್ರೆಡಿ ಗೊತ್ತಿದೆ, ಮೋಷನ್ is relative.
Hmm
Motion ಅನ್ನುವಂಥದ್ದು ಅಬ್ಸಲ್ಯೂಟ್ ಅಲ್ಲ, ಅದು ರಿಲೇಟಿವ್. ಅರ್ತ್ ಇಂದ ನಿಂತ್ಕೊಂಡು ನೋಡಿದಾಗ ಯಾವ್ಯಾವ ಪ್ಲಾನೆಟ್ಸ್ಗಳು ಈ ಬೆಲ್ಟ್ ಅಲ್ಲಿ ಮೂವ್ ಆಗ್ತಾ ಇದೆ ಅಂತ ನೋಡ್ಕೊಂಡ್ರು, ಇನ್ಕ್ಲೂಡಿಂಗ್ ಸನ್ ಅಂಡ್ ಮೂನ್.
ಹ್ಮ್ ಮೂನ್.
ಉಳಿದ ಪ್ಲಾನೆಟ್ಸ್ಗಳು ಕೂಡ, ಬರಿ ಕಣ್ಣಿಗೆ ಕಾಣುವಂತ ಪ್ಲಾನೆಟ್ಸ್ಗಳು ಕೂಡ ಒಂದು ಪರ್ಟಿಕ್ಯುಲರ್ ಬೆಲ್ಟ್ ಅಲ್ಲಿ ಮೂವ್ ಆಗ್ತಾ ಇದೆ. ಆ ಪರ್ಟಿಕ್ಯುಲರ್ ಬೆಲ್ಟ್ ಅನ್ನ ಝೊಡಾಯಿಕ್ ಬೆಲ್ಟ್ ಅಂತ ಕರೀತಾರೆ. ಅರ್ಥ ಆಯ್ತಾ? ಹಾಗಾಗಿ ಜ್ಯೋತಿಷ್ಯದಲ್ಲಿ ಸೂರ್ಯನನ್ನು ಒಂದು ಗ್ರಹ ಅಂತ ತಗೋತಾರೆ.
ನಾವು ಭೂಮಿ ಮೇಲಿಂದ ಗಮನಿಸಿದಾಗ ಆಕಾಶವನ್ನ ಒಂದು ಲಿಮಿಟ್ ಹಾಕೊಂಡು, ಒಂದು ಆರ್ಬಿಟಿನ ಲಿಮಿಟ್ ಹಾಕೊಂಡಾಗ ಆ ಆರ್ಬಿಟಿನ ಲಿಮಿಟ್ ಗಳಲ್ಲಿ ಚಲನೆ ಮಾಡೋದನ್ನೆಲ್ಲ ಗ್ರಹ ಅಂತ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ.
ಹೌದು, ಜ್ಯೋತಿಷ್ಯದಲ್ಲಿ ಹೇಳಿದ್ರು. ಈಗ ಹೌದು, ಅದೇ ಝೋಡಿಯಕ್ ಬೆಲ್ಟ್.
ಅದು ನಮ್ಮ ಜೋಡಿಯಾಕ್ ಬೆಲ್ಟ್ ಆಗುತ್ತೆ.
ಈಗ ಜ್ಯೋತಿಷ್ಯದಲ್ಲಿ ಗ್ರಹ ಅಂತಂದ್ರೆ ಡೆಫಿನೇಷನ್ ಬೇರೆ, ಸೈನ್ಸ್ ಅಲ್ಲಿ ಗ್ರಹದ ಡೆಫಿನೇಷನ್ ಬೇರೆ.
ಹ್ಮ್ ಬೇರೆ.
ಹಾಗಾಗಿ ಅದು ಸ್ವಲ್ಪ ಕಾಂಟ್ರವರ್ಸಿ ತರ ನೋಡ್ತಾರೆ. ಸೂರ್ಯ ಗ್ರಹನೇ ಅಲ್ಲ, ಬಟ್ ಇವರು ಗ್ರಹ ಅಂತ ಕನ್ಸಿಡರ್ ಮಾಡ್ತಾರೆ. ಚಂದ್ರ ಗ್ರಹ ಅಲ್ಲ, ಆದ್ರೂ ಇವರು ಗ್ರಹ ಅಂತ ಜ್ಯೋತಿಷ್ಯದಲ್ಲಿ ಕನ್ಸಿಡರ್ ಮಾಡ್ತಾರೆ ಅಂತ.
ಜ್ಯೋತಿಷ್ಯದ ಲೆಕ್ಕಾಚಾರ ಕಣ್ಣಿಗೆ ಕಾಣುವಂತ ಚಲನೆಯ ಆಧಾರದ ಮೇಲೆ.
ಹೌದು, ವಿತ್ ರೆಸ್ಪೆಕ್ಟ್ ಟು ಅರ್ತ್ ಆ ಪರ್ಟಿಕ್ಯುಲರ್ ಝೊಡಾಯಿಕ್ ಬೆಲ್ಟ್ ಅಲ್ಲಿ ಯಾವ್ಯಾವ ಸೊಲೆಸ್ಟಿಯಲ್ ಬಾಡೀಸ್ ಮೂವ್ ಆಗುತ್ತೆ ಬರಿಗಣ್ಣಿಗೆ ಕಾಣುವಂಥದ್ದು, ಅದನ್ನೆಲ್ಲ ಅವರು ಗ್ರಹ ಅಂತ ಹೇಳಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಸೂರ್ಯನ ಗುಣಗಳನ್ನ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ.
ಹ್ಮ್
ಆಕ್ಚುಲಿ ಜ್ಯೋತಿಷ್ಯದಲ್ಲಿ ನೋಡಿ ಮೂರು ಭಾಗಗಳಿವೆ, ಆಯ್ತಾ?
ಹ್ಮ್
ಒಂದು ಸಂಹಿತ, ಸಿದ್ಧಾಂತ ಮತ್ತೆ ಹೋರ ಅಂತ ಕರೀತಾರೆ.
ಹ್ಮ್ ಹ್ಮ್
ಹೋರ ಅನ್ನುವಂಥದ್ದು ಈಗ ನಮ್ಗೆಲ್ಲ ಪರಿಚಿತ ಇರುವಂಥದ್ದು. ಈಗ ಯಾರೋ ಒಬ್ರದ್ದು ಡೇಟ್ ಆಫ್ ಬರ್ತ್, ಟೈಮು ಎಲ್ಲ ಕೊಟ್ಬಿಟ್ರೆ ಇವನು ಟೈಮ್ ಸರಿ ಇಲ್ಲ, ಇವನು ಟೈಮ್ ಸರಿ ಇದೆ, ಇವನು ಹಾಗೆ ಹೀಗೆ ಅಂತೆಲ್ಲ ಫಲಗಳು ಹೇಳ್ತಾರಲ್ಲ, ಅದು ಹೋರ.
ಹ್ಮ್ ಹಾ, ನಮ್ಮ ಲೆಕ್ಕದಲ್ಲಿ ಜಾತಕ ಹೇಳುವಂಥದ್ದು.
ಹೌದು, ಅದು ಹೋರ. ಅದಲ್ಲದೆ ಜ್ಯೋತಿಷ್ ಶಾಸ್ತ್ರದಲ್ಲಿ ಇನ್ನು ಎರಡು ಭಾಗಗಳಿದೆ, ಸಂಹಿತ ಮತ್ತೆ ಸಿದ್ಧಾಂತ ಅಂತ.
ಹ್ಮ್
ಅದರಲ್ಲಿ ಈ ಪಂಚಾಂಗ ಕ್ಯಾಲ್ಕುಲೇಷನ್ಸ್, ಗ್ರಹಗಳ ಪೊಸಿಷನ್ಸ್ ಎಲ್ಲೆಲ್ಲಿರುತ್ತೆ, ಮತ್ತೆ ಗ್ರಹಗಳದ್ದು ಪ್ರಾಪರ್ಟೀಸ್ ಏನು, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹ್ಮ್
ಇವತ್ತು ನೀವು
ಸೊ ಇದರಲ್ಲಿ ನಾವು ಜ್ಯೋತಿಷ್ಯ ಅಂದಿದ ತಕ್ಷಣ ನಾವು ಅನ್ಕೊಂತಿರೋದು ಹಾರೋಸ್ಕೋಪಿನ ವಿಷಯ ಮಾತ್ರ.
ಹೌದು,
ಆದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೇವಲ ಹಾರೋಸ್ಕೋಪಿನ ವಿಷಯ ಅಲ್ಲದೆ ಅವುಗಳ ಚಲನೆಗೆ ಸಂಬಂಧಪಟ್ಟಂತ ಗುಣಗಳು, ಗ್ರಹಗಳ ಇಂಡಿವಿಜುವಲ್ ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್, ಅವುಗಳ ಗುಣಗಳನ್ನು ಹೇಳಿದ್ದಾರೆ.
ಗುಣಗಳು ಎಲ್ಲವೂ ಕೂಡ ಹೇಳಿದ್ದಾರೆ, ಖಂಡಿತ ಹೇಳಿದ್ದಾರೆ.
ಅದನ್ನ ನಾವು ತಿಳ್ಕೊಂಡಿಲ್ಲ.
ತಿಳ್ಕೊಂಡಿಲ್ಲ, ಅದನ್ನ ನೋಡೋದಿಲ್ಲ ಎಷ್ಟೋ ಜನ. ಅದರಲ್ಲಿ ಸೂರ್ಯನ ಬಗ್ಗೆ ಸರಿಯಾಗಿ ಬರೆದಿದ್ದಾರೆ. ಅವನು ಉಷ್ಣ ಪ್ರವೃತ್ತಿ ಉಳ್ಳವನು, ಸ್ಥೂಲಕಾಯದವನು, ಸ್ವಯಂ ಪ್ರಕಾಶ ಇರುವಂತವನು, ಎಲ್ಲವನ್ನು ಬರೆದಿದ್ದಾರೆ.
ಹ್ಮ್ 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 ಹ್ಮ್
ಅದರ ಅರ್ಥ ಅವ್ರಿಗೆ ಸೂರ್ಯನ ಬಗ್ಗೆ ಮೂಢನಂಬಿಕೆ ಇತ್ತು ಅಂತಲ್ಲ.
ಹ್ಮ್
ಗ್ರಹ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಡೆಫಿನೇಷನ್ ಬೇರೆ. ನಾವು ಅದನ್ನು ಸೈನ್ಸ್ ಅನ್ನು ಕಂಪೇರ್ ಮಾಡಿಕೊಂಡು ಇದು ತಪ್ಪು ಇದು ಸರಿ ಅಂತ ಹೇಳೋದು ಆಗ್ಬಾರ್ದು.
ಹ್ಮ್ ಅಲ್ವಾ?
ಅದು ಮೊದಲನೇ ಪಾಯಿಂಟ್. ಸೊ ನಾನು ಆಲ್ರೆಡಿ ಹೇಳ್ದಂಗೆ ಅರ್ತ್ ನಮ್ಮ ರೆಫರೆನ್ಸ್ ಪಾಯಿಂಟ್.
ಹ್ಮ್
ನಾವ್ ಇಲ್ಲಿ ನಿಂತ್ಕೊಂಡ್ರೆ ಅರ್ತ್ ಅಲ್ಲಿ ನೋಡಿ, ಸಮ್ಟೈಮ್ಸ್ ಏನಾಗುತ್ತೆ ಅಂತಂದ್ರೆ ಈ ಮೂನು ಮತ್ತೆ ಅಲ್ಲಿ ಬರ್ದಿರೋ ಸನ್ ಈ ಅರ್ತ್ಗೆ ಒಂದೇ ದಿಕ್ಕಲ್ಲಿ ಕಾಣಿಸ್ತಾ ಇದೆ,
ಹ್ಮ್ ಒಂದೇ ಗೆರೆನಲ್ಲಿ ಇದ್ದಾರೆ.
ಒಂದೇ ದಿಕ್ಕಿನಲ್ಲಿದೆ.
ಹ್ಮ್
ಅವುಗಳ ಮಧ್ಯೆ ಇರೋ ಡಿಸ್ಟೆನ್ಸು ಅದೆಷ್ಟೋ ಕೋಟಿಗಟ್ಟಲೆ ಕಿಲೋಮೀಟರ್ ಇರುತ್ತೆ, that is different.
hmm Hmm
But ಭೂಮಿಯಿಂದ ನೋಡಿದಾಗ ಈ ಡೈರೆಕ್ಷನ್ ಅಲ್ಲಿ ಮೂನ್ ಮತ್ತೆ ಸನ್ ಎರಡೂ ಸೆಲೆಸ್ಟಿಯಲ್ ಬಾಡೀಸ್ಗಳು ಬರ್ತಾ ಇದ್ದಾವೆ.
ಹ್ಮ್ ಒಂದೇ ಲೈನಲ್ಲಿ ಬರ್ತದೆ.
ಹಾಗಾದ್ರೆ ಏನಂತ ಹೇಳ್ಬೋದು, ಈ ಲೈನ್ ಅಲ್ಲಿ ಆಂಗಲ್ 0 ಆಗಿದೆ, ಹೌದಾ?
0 ಡಿಗ್ರಿ ಆಗಿದೆ. ಹೌದು,
0 ಡಿಗ್ರಿ ಆಗಿದೆ. ಈ ಪಾಯಿಂಟ್ ಅನ್ನೇ ನಾವು ಅಮಾವಾಸ್ಯೆ ಅಂತ ಕರೆಯುವಂಥದ್ದು.
ಸರಿ ಸರಿ. ಸೊ ಇವಾಗ ಸೂರ್ಯನ ಬೆಳಕು ಚಂದ್ರನ ಹಿಂದಿನ ಭಾಗ ಬೀಳ್ತಿರುತ್ತೆ, ಅವನ್ ಈ ಕಡೆ ಮುಂದಿನ ಭಾಗ ನೆರಳಿರೋದ್ರಿಂದ ನಮ್ಗೆ ಕಾಣಲ್ಲ.
ಅಮಾವಾಸ್ಯೆ ಬೀಳ್ತಾ ಇದೆ, ಇಲ್ಲಿರೋರ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ. ಅದರಲ್ಲೂ ಈಗ ಅರ್ಥನ ಎರಡು ಭಾಗ ಮಾಡ್ಕೊಂಡ್ರೆ ಈ ಭಾಗದಲ್ಲಿರೋ ಅರ್ಥ ಜನಗಳಿಗೆ ರಾತ್ರಿ ಆಗಿದೆ, ಈಗ ಸೂರ್ಯ ಹಿಂದೆ ಇದ್ದಾನೆ, ಇವನಿಗೆ ಈ ಆಕಾಶದಲ್ಲಿ ಚಂದ್ರ ಕಾಣೋದೇ ಇಲ್ಲ.
ಹ್ಮ್ ಜನಗಳಿಗೆ ರಾತ್ರಿ. ಹೌದು ಹೌದು, ಕಾಣೋದೇ ಇಲ್ಲ.
ಅದನ್ನೇ ನಾವು ಅಮಾವಾಸ್ಯೆ ಅಂತ ಕರಿತೀವಿ.
ಹ್ಮ್
ಇವಾಗ ಏನಾಗುತ್ತೆ, ಸೂರ್ಯ with respect to earth move ಆಗೋದು ಬಹಳ slow when compare to moon.
hmm hmm Hmm
Moon ಬಹಳ ಬೇಗ ಮೂವ್ ಆಗ್ಬಿಡ್ತಾನೆ.
ಹ್ಮ್
ಜ್ಯೋತಿಷದಲ್ಲಿ ಹೇಳ್ತಾರೆ ಮೂನ್ ಸುತ್ತುವಂಥದ್ದು ಜೊಡಾಯಿಕ್ ಬೆಲ್ಟ್ ಅಲ್ಲಿ 27ರಿಂದ 28 ದಿನಕ್ಕೆ ಕಂಪ್ಲೀಟ್ ಮಾಡ್ಬಿಡ್ತಾನೆ.
ಹ್ಮ್ ಸರಿ ಸರಿ.
ಓಕೆ, ಸೊ ಮೂನ್ ಏನ್ ಮಾಡ್ತಾನೆ, ಇಲ್ಲಿಂದ ಹಿಂಗ್ ಮೂವ್ ಆಗಕ್ ಬರ್ತಾನೆ ಅಂತ ಇಟ್ಕೊಳ್ಳಿ.
ಹ್ಮ್ ಹಾ
ಸೊ ಇಲ್ಲಿಂದ ಇಲ್ಲಿಗೆ ಬಂದ, ಇಲ್ಲಿ ಆಂಗಲ್ ಎಷ್ಟಾಯ್ತು, 12 ಡಿಗ್ರಿ, 12 ಡಿಗ್ರಿ ಅಂತ ಬರ್ತಿದ್ದೀನಿ.
ಸರಿ, 12 ಡಿಗ್ರಿ ಅಂತ ಬರ್ದಿದ್ದೀರಿ. ಹ್ಮ್
ಸೊ ಈಗ ನಾನು ಅರ್ತ್ ಇಂದ ನಿಂತ್ಕೊಂಡು ನೋಡಿದ್ರೆ ಮೂನ್ ಇರೋ ಡೈರೆಕ್ಷನ್ಗೂ ಅರ್ತ್ ಸಾರಿ ಸನ್ ಇರೋ ಡೈರೆಕ್ಷನ್ಗೂ ಮಧ್ಯೆ 12 ಡಿಗ್ರಿ ವ್ಯತ್ಯಾಸ ಇದೆ.
ಸನ್ ಇರೋ. ಹ್ಮ್
ಈ 0 ಡಿಗ್ರಿಯಿಂದ 12 ಡಿಗ್ರಿ ವ್ಯತ್ಯಾಸ ಆಗುವಂತ ಪೀರಿಯಡ್ ಇದೆಯಲ್ಲ, ಟೈಮ್, ಅದನ್ನೇ ನಾವು ಒಂದು ತಿಥಿ ಅಂತ ಕರೆಯೋದು.
12 ಡಿಗ್ರಿ. ಹಾ, ಸೊ 12 ಡಿಗ್ರಿ ಅಷ್ಟು ಚಂದ್ರ ಮುಂದಕ್ಕೆ ಚಲಿಸಿದಾಗ ಒಂದು ತಿಥಿ ಆಗತ್ತೆ.
ಒಂದು ತಿಥಿ ಆಗತ್ತೆ. ಹೌದು. ಸೊ ಇದನ್ನ ನಾನು ಅಮಾವಾಸ್ಯೆ ಅಂತ ಕನ್ಸಿಡರ್ ಮಾಡಿದ್ರೆ, ಅಮಾವಾಸ್ಯೆ ಆದ ಮುಂದಿನ ದಿನ, ಅಮಾವಾಸ್ಯೆ ಆದ್ಮೇಲೆ ನೆಕ್ಸ್ಟ್ ದಿನ ಯಾವುದು, ಮೊದಲನೇ ತಿಥಿ ಪಾಠ್ಯ.
ಹಾ ಹ್ಮ್ ನೆಕ್ಸ್ಟ್ ದಿನ ಪಾಡ್ಯ. ಹ್ಮ್
ಆ ಪಾಠ್ಯನೇ ಇದು.
ಸರಿ. ಪ್ರತಿ 12 ಡಿಗ್ರಿಗೆ ಒಂದು ತಿಥಿ ಬದಲಾವಣೆ ಆಗ್ತಾ ಹೋಗುತ್ತೆ.
ಹೌದು. ಸೊ ಈಗ ನೆಕ್ಸ್ಟ್ ಮುಂದಿನ 12 ಡಿಗ್ರಿ ಅಂದ್ರೆ ಟೋಟಲ್ 24 ಡಿಗ್ರಿ ಬಂದಾಗ ಈ 12 ಡಿಗ್ರಿಯಿಂದ ನೆಕ್ಸ್ಟ್ 12ನೇ ಡಿಗ್ರಿ ಬರುವವರೆಗೂ ಟೈಮ್ ಇದೆಯಲ್ಲ, ಅದನ್ನೇ ನಾವು ದ್ವಿತೀಯ ಅಂತ ಕರಿತೀವಿ.
ಹ್ಮ್ ದ್ವಿತೀಯ. ಹ್ಮ್
ಸೊ ಈ ತಿಥಿಗಳು ಸುಮ್ಮನೆ ರ್ಯಾಂಡಮ್ ಆಗಿ ಕೊಟ್ಟಿರುವಂತ ಹೆಸರುಗಳಲ್ಲ, ಅವೆಲ್ಲ ಮೂಢನಂಬಿಕೆ ಅಲ್ಲ. ತಿಥಿ ಅನ್ನೋದ್ರ ಸರಿಯಾದ ಅರ್ಥ ಇದೆ. ಸೊ ನಾವೇನ್ ಮಾಡ್ತಿದೀವಿ ಇಲ್ಲಿ ಅಂತಂದ್ರೆ,
ಅಲ್ಲಿಗೆ 15 12 ಡಿಗ್ರಿ ಸೇರಿಸ್ಕೊಂಡ್ರೆ 180 ಡಿಗ್ರಿ 15 ದಿನ ಮುಗಿಯುತ್ತೆ.
ಹೌದು
ಸೊ ಒಂದು ಪಾಡ್ಯದಿಂದ ಹಿಡಿದು ಒಂದು ಹುಣ್ಣಿಮೆಗೆ, ಅಥವಾ ಒಂದು ಪಾಡ್ಯದಿಂದ ಹಿಡಿದು ಒಂದು ಅಮಾವಾಸ್ಯೆಗೆ.
ಹೌದು ಬರುತ್ತೆ. ಈಗ ನೋಡಿ, ಅದನ್ನ ನಾನು ಹೇಳಕ್ ಹೊರಟೆ.
ಹ್ಮ್
ಈಗ ಒಂದು 0 ಡಿಗ್ರಿಯಿಂದ ಒಂದು 12 ಡಿಗ್ರಿ ಬಂದ್ರೆ ಒಂದು ತಿಥಿ ಆಯ್ತು.
ಒಂದು ತಿಥಿ.
ಎರಡನೇ 12 ಡಿಗ್ರಿ ಅಂದ್ರೆ ಟೋಟಲ್ 24 ಡಿಗ್ರಿ ಬರ್ಲಿಕ್ಕೆ ಎರಡನೇ ತಿಥಿ ಆಯ್ತು, ದ್ವಿತೀಯ ಆಯ್ತು.
ಹ್ಮ್ ಹೌದು, ದ್ವಿತೀಯ ಆಯ್ತು.
ಹಂಗೆ ನಾವು ನೋಡ್ಕೊಂಡ್ ಬಂದ್ರೆ ಇದೆಲ್ಲಾ ತಿಥಿಗಳು ಬರುತ್ತೆ.
ಹಾ
ಹುಣ್ಣಿಮೆ ಬರುವಷ್ಟರಲ್ಲೇ ಚಂದ್ರ ಇಲ್ಲಿರ್ತಾನೆ, ಅಂದ್ರೆ ಟೋಟಲ್ 180 ಡಿಗ್ರಿ ಕವರ್ ಆಗಿರುತ್ತೆ.
ಇರ್ತಾನೆ. ಹಾ,
ಸೊ ಇಲ್ಲಿ ಇದೆಯಲ್ಲ, ಈ ಅಮಾವಾಸ್ಯೆಯಿಂದ ಈ ಹುಣ್ಣಿಮೆಗೆ ಬರುವಂತ ಈ ಟೈಮ್ ಇದೆಯಲ್ಲ, ಈ ಟೈಮನ್ನೇ ನಾವು ಶುಕ್ಲ ಪಕ್ಷ ಅಂತ ಕರಿತೀವಿ.
ಹಾ. ಹ್ಮ್.
ಶುಕ್ಲ ಪಕ್ಷದಲ್ಲಿ 15 ತಿಥಿಗಳು ಬರುತ್ತೆ.
ಆಯ್ತು.
ಸೊ ನೋಡಿ, 15 ತಿಥಿಗಳು ಬಂದಿದೆ.
15 ತಿಥಿ. ಹೌದು.
ಸೊ ಒಂದು ತಿಥಿಗೆ 12 ಡಿಗ್ರಿ ಕೊಟ್ಟಾಗ ಮತ್ತೆ ಚಂದ್ರ ಹಂಗೆ ಕಂಟಿನ್ಯೂ ಆದ್ರೆ, ಮೂವ್ ಆದ್ರೆ, ಈ 180 ಡಿಗ್ರಿಯಿಂದ ಹಿಂಗ್ ಮೂವ್ ಮಾಡ್ಕೊಂಡು ಬರ್ತಾನೆ ಚಂದ್ರ.
ಹ್ಮ್.
ಅಲ್ಲಿ ಅವನ ಸೈಜ್ ಅಲ್ಲಿ ಡಿಕ್ರೀಸ್ ಆಗ್ತಾ ಹೋಗುತ್ತೆ ವಾಪಸ್.
ಹ್ಮ್.
ಈಗ ನೋಡ್ಕೊಳ್ಳಿ, ಅಮಾವಾಸ್ಯೆಯಲ್ಲಿ ಚಂದ್ರ ಕಾಣೋದೇ ಇಲ್ಲ.
ಚಂದ್ರ ಕಾಣಲ್ಲ.
ಅಮಾವಾಸ್ಯೆಯಾದ ಮೊದಲನೇ ದಿನ ಅಂತ ಯಾವ್ದು ಹೇಳಿದೆ ನಾನು, ಪ್ರತಿಪದ ಪಾಡ್ಯ ಅಂತ ಹೇಳಿದ, ಅಲ್ಲಿ ಸನ್ ಇದು ಸೂರ್ಯಾಸ್ತ ಆಗುತ್ತೆ ನೋಡಿ.
ಹ್ಮ್. ಪಾಡ್ಯ. ಪಾಡ್ಯ. ಹ್ಮ್.
ಸೂರ್ಯಾಸ್ತ ಆಗೋ ಟೈಮಲ್ಲೇ ಚಂದ್ರ ಅಲ್ಲಿರ್ತಾನೆ.
ಹಾ.
ಒಂದು ಕ್ರೆಸೆಂಟ್ ತರ ಮಾತ್ರ ಕಾಣಿಸ್ತಾ ಇರುತ್ತೆ.
ಕಾಣ್ತಾನೆ.
ಎರಡನೇ ತಿಥಿ, ಮೂರನೇ ತಿಥಿ ಅಂತೆಲ್ಲ ಬಂದಾಗ ಆ ಮೂನ್ನ ಸೈಜ್ ಜಾಸ್ತಿ ಆಗ್ತಾ ಇರುತ್ತೆ, ಇನ್ಕ್ರೀಸ್ ಆಗ್ತಾ ಇರುತ್ತೆ.
ಹ್ಮ್.
ಇನ್ಕ್ರೀಸ್ ಆಗಿ ಇನ್ಕ್ರೀಸ್ ಆಗಿ ನಿಮ್ಗೆ ಹುಣ್ಣಿಮೆ ಬರುವಷ್ಟರಲ್ಲಿ ಪೂರ್ಣ ಚಂದ್ರ ಕಾಣಿಸ್ತಾನೆ.
ಪೂರ್ಣ ಚಂದ್ರ ಕಾಣ್ತಾನೆ.
ಅದೇ ತರ ಹುಣ್ಣಿಮೆಯಿಂದ ವಾಪಸ್ ಅಮಾವಾಸ್ಯೆ ಆಗುವಾಗ ಚಂದ್ರನ್ ಸೈಜು ಡಿಕ್ರೀಸ್ ಆಗ್ತಾ ಹೋಗುತ್ತೆ.
ಹ್ಮ್.
ಅರ್ಥ ಆಯ್ತಾ?
ಹೌದು.
ಇಲ್ಲಿ ಚಂದ್ರ ಡಿಕ್ರೀಸ್ ಆಗಿ ಡಿಕ್ರೀಸ್ ಆಗಿ ಕಂಪ್ಲೀಟ್ ವ್ಯಾನಿಶ್ ಆಗೋ ರೀತಿ ಕಾಣಿಸೋದ್ರಿಂದ ಇದನ್ನ ಕೃಷ್ಣ ಪಕ್ಷ ಅಂತ ಕರಿತೀವಿ.
ಹ್ಮ್. ಓ ಸರಿ ಸರಿ.
ಇಲ್ಲಿಂದ ಇಲ್ಲಿಗೆ.
ಅಂದ್ರೆ ಬೆಳಕಿನಿಂದ, ಪೂರ್ಣ ಚಂದ್ರನ ಬೆಳಕಿನಿಂದ ಮತ್ತೆ ಅವನು ಕಾಣದೇ ಇರುವಂತ ಕತ್ತಲೆಗೆ ಹೋಗೋದಕ್ಕೋಸ್ಕರ ಅದಕ್ಕೆ ಕೃಷ್ಣ ಪಕ್ಷ.
ಹೌದು, ಕೃಷ್ಣ ಪಕ್ಷ ಅಂತ ಕರಿತೀವಿ.
ಕೃಷ್ಣ ಅಂದ್ರೆ ಕಪ್ಪು. ಅಲ್ಲಿ ಅಮಾವಾಸ್ಯೆ ಚಂದ್ರ ಕಾಣದೇ ಇರೋ ಇಂದ ಹಿಡಿದು ಚಂದ್ರನ ಬೆಳಕು ನಿಧಾನಕ್ಕೆ ಜಾಸ್ತಿ ಆಗುತ್ತೆ ಸಂಪೂರ್ಣ ಹುಣ್ಣಿಮೆವರೆಗೂ.
ಹೌದು
ಅದಕ್ಕೆ ಶುಕ್ಲ ಪಕ್ಷ, ಬೆಳಕು ಜಾಸ್ತಿ ಆಗೋದು.
ಹೌದು, ಶುಕ್ಲ ಪಕ್ಷ ಅಂತ ಹೆಸರಿಟ್ರಿ. ಸೊ ಈ ಡಿಗ್ರಿಗಳ ವ್ಯತ್ಯಾಸ ಇದೆಯಲ್ಲ, ಅಂದ್ರೆ ಸೂರ್ಯ ಇರೋ ದಿಕ್ಕು ಭೂಮಿಯಿಂದ ಮತ್ತೆ ಚಂದ್ರ ಇರೋ ದಿಕ್ಕು, ಅವೆರಡು ದಿಕ್ಕುಗಳ ಮಧ್ಯೆ ಇರೋ ಆಂಗಲ್ ಇದೆಯಲ್ಲ, That decides which ತಿಥಿ is it.
ಹ್ಮ್. ಹ್ಮ್. ಆಂಗಲ್. ಸರಿ ಸರಿ.
ಅದು ಯಾವ ತಿಥಿ ಅನ್ನೋದನ್ನ ಡಿಸೈಡ್ ಮಾಡುತ್ತೆ.
ಹೀಗೆ
ಅದನ್ನು ಪಂಚಾಂಗದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ.
ಅಲ್ಲಿಗೆ ಕೊನೆ ಏನ್ ಹೇಳ್ಬೋದು ನಾವು ಅಂದ್ರೆ, ತಿಥಿಗಳ ಆಧಾರ ಚಂದ್ರ ಮತ್ತು ಸೂರ್ಯ ಭೂಮಿಯಿಂದ ನೋಡಿದಾಗ ಯಾವ ಕೋನವನ್ನ ಮಾಡಿರುತ್ತೆ ಅಥವಾ ಯಾವ ಕೋನ ಕ್ರಿಯೇಟ್ ಆಗಿರುತ್ತೆ, ಯಾವ ಆಂಗಲ್ ಕ್ರಿಯೇಟ್ ಆಗಿರುತ್ತೆ, ಆ ಆಂಗಲಿನ ಆಧಾರದ ಮೇಲೆ ತಿಥಿಗಳು ಡಿಸೈಡ್ ಆಗುತ್ತೆ.
ಹೌದು ಹೌದು, ತಿಥಿಗಳ ಡಿಸೈಡ್ ಆಗೋದೇ ಹಾಗೆ. ಜೊತೆಗೆ ಇಲ್ಲಿ ಇನ್ನೊಂದು ಪ್ರಮುಖವಾದ ವಿಚಾರ ಏನು ಅಂತಂದ್ರೆ, ಈಗ ಅಮಾವಾಸ್ಯೆ ಆಯ್ತು, ಪಾಡ್ಯ ಯಾವಾಗ ಶುರುವಾಗುತ್ತೆ?
ಹ್ಮ್.
ಸೂರ್ಯೋದಯದ ಜೊತೆನಲ್ಲೇ ಶುರುವಾಗುತ್ತಾ ಅಂದ್ರೆ ಇಲ್ಲ.
ಹ್ಮ್.
ಆಯ್ತಾ? ಈ ತಿಥಿ ಪ್ರಾರಂಭವಾಗಿ ತಿಥಿ ಮುಗಿಯುವಂಥದ್ದು ವಾರ ಪ್ರಾರಂಭ ಆಗಿ ವಾರ ಮುಗಿಯುತ್ತಲ್ಲ, ಅದ್ರ ಜೊತೆಗೆ ಸಿಂಕ್ರನೈಸ್ ಆಗಿ
ಹ್ಮ್. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಜಾಸ್ತಿನೇ ಆಗ್ಬೋದು.
ಹ್ಮ್.
ಫಾರ್ ಎಕ್ಸಾಂಪಲ್, ಇವತ್ತು ಸೋಮವಾರ.
ಹ್ಮ್.
ಈಗ ಸೋಮವಾರ ಶುರುವಾಗಿರೋದು ಯಾವಾಗ ನಮ್ಗೆ? ಸೂರ್ಯೋದಯ ಆದ್ಮೇಲೆ.
ಹಾ.
ಇವತ್ತು ಬೆಳಿಗ್ಗೆ 6:30 ಅಂತ ಇಟ್ಕೊಳ್ಳೋಣ.
ಹ್ಮ್.
ಮುಂದೆ ನಾಳೆ ಬೆಳಿಗ್ಗೆ 6:30ವರೆಗೂ ಮತ್ತೆ ಸೂರ್ಯೋದಯ ಆಗುವವರೆಗೂ ಸೋಮವಾರವೇ, ಹೌದೇ?
ಹೌದು.
ಆದ್ರೆ ತಿಥಿ, ಇವತ್ತಿನ ತಿಥಿ ಯಾವ್ದಿದೆ? ಫಾರ್ ಎಕ್ಸಾಂಪಲ್, ಇವತ್ತು ಚತುರ್ದಶಿ ಇದೆ ಅಂತ ಅನ್ಕೊಳ್ಳೋಣ, ಸುಮ್ಮನೆ ಅನ್ಕೊಳ್ಳೋಣ.
ಹ್ಮ್. ಸುಮ್ಮನೆ.
ಚತುರ್ದಶಿ ಶುರುವಾಗಿದ್ದು ಯಾವಾಗ? ಸೂರ್ಯೋದಯ ಆದಾಗ್ಲ? ಇಲ್ಲ, ಚತುರ್ದಶಿ ನಿನ್ನೆನೇ ಶುರುವಾಗಿರ್ಬೋದು, ಭಾನುವಾರನೇ ಶುರುವಾಗಿರ್ಬೋದು ಯಾವುದೋ ಒಂದು ಟೈಮ್ಗೆ.
ಹ್ಮ್. ಸರಿ. ಸ್ಥಿರ ಆಗಿರ್ಬೋದು.
ಆದ್ರೆ ಒಂದು ತಿಥಿಯ ಡ್ಯೂರೇಷನ್ ಟೈಮ್, ಒಂದು ದಿನದ ಟೈಮ್ ಅಪ್ರಾಕ್ಸಿಮೇಟ್ಲಿ ಈಕ್ವಲ್ ಆಗಿರುತ್ತೆ,
ಹತ್ತತ್ರ ಒಂದೇ ಇರುತ್ತೆ, ಆದ್ರೆ ಒಂದ್ ಸ್ವಲ್ಪ ಹೆಚ್ಚು ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಒಂದೇ ಇರುತ್ತೆ. ಹೌದು, ಸಿಂಕ್ರನೈಸ್ ಆಗಿರೋದಿಲ್ಲ, ಆದ್ರೆ ಪೀರಿಯಡ್ is same.
ಸರಿ, ಓಕೆ.
ಈ ರೀತಿ ನಾವು ತಿಥಿಯನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಪಂಚಾಂಗದಲ್ಲಿ ಅದನ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಯಾವಾಗ ಈ ತಿಥಿ ಪ್ರಾರಂಭ ಆಗುತ್ತೆ, ಯಾವಾಗ ಮುಗಿಯುತ್ತೆ, ಎಲ್ಲವನ್ನು ಡೀಟೇಲ್ ಆಗಿ ಕೊಟ್ಟಿದ್ದಾರೆ.
ಮುಗಿಯುತ್ತೆ.
ಇದಿದೆ. ಮತ್ತೆ ನಮ್ಗೆ ಪ್ರಾಕ್ಟೀಸ್ ಹಿಂದೂ ಇದರಲ್ಲಿ, ನಮ್ಮ ಕಲ್ಚರ್ ಅಲ್ಲಿ, ಭಾರತೀಯ ಸಂಸ್ಕೃತಿನಲ್ಲಿ ಬೇರೆ ಬೇರೆ ತಿಥಿಗಳಲ್ಲಿ ಬೇರೆ ಬೇರೆ ದೇವತೆಗಳನ್ನ ಪೂಜೆ ಮಾಡುವಂಥದ್ದು ಕೂಡ ಇದೆ. ಅದನ್ನ ನಾವು ನೋಡುತ್ತೀವಿ. ಫಾರ್ ಎಕ್ಸಾಂಪಲ್, ಚತುರ್ಥಿ ಇದೆ. ಚತುರ್ಥಿನಲ್ಲಿ ಗಣೇಶನ ಪೂಜೆ ಮಾಡ್ತೀವಿ. ಚೌತಿ
ಈ ಒಂದು ಚತುರ್ಥಿ ಮಾತ್ರ ಅಲ್ಲ, ಬೇರೆ ಪ್ರತಿಯೊಂದು ತಿಂಗಳ ಚತುರ್ಥಿ ಸಮಯ ಗಣೇಶನ ಪೂಜೆ.
ಗಣೇಶ ಪೂಜೆ ಮಾಡ್ತೀವಿ, ಆಯ್ತಾ? ಅದೇ ತರ ಪಂಚಮಿ, ಪಂಚಮಿನಲ್ಲಿ ನಾಗರ ಪಂಚಮಿ ಅಂತ ಮಾಡಿರ್ತಾರೆ, ಅದನ್ನ ನೀವು ನೋಡ್ಬೋದು.
ಹೌದು.
ಸೊ ನಾಗಗಳನ್ನ ಪೂಜೆ ಮಾಡುವಂಥದ್ದು ಪಂಚಮಿಯಲ್ಲಿ. ಷಷ್ಠಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ, ಸಪ್ತಮಿಯಲ್ಲಿ ಸೂರ್ಯನನ್ನ, ರಥ ಸಪ್ತಮಿ ಅಂತ ಕೇಳಿದ್ರಲ್ಲ, ಹಾಗೆ ಬೇರೆ ಬೇರೆ ತಿಥಿಗಳಲ್ಲಿ ಬೇರೆ ಬೇರೆ ದೇವತೆಗಳನ್ನ ಪೂಜೆ ಮಾಡುವಂಥದ್ದಿದೆ.
ಹೌದು.
ಆ ಪೂಜೆ ಅನುಷ್ಠಾನ ಮಾಡೋದಕ್ಕೂ ಕೂಡ ವೈಜ್ಞಾನಿಕವಾಗಿ ಕಾರಣಗಳಿದೆ. ಸುಮ್ಮನೆ ಅದನ್ನ ರ್ಯಾಂಡಮ್ ಆಗಿ ಅಥವಾ ಅದೆಲ್ಲ ಮಾಡುವಂಥದ್ದು ಮೂಢನಂಬಿಕೆ ಅಂತೂ ಖಂಡಿತ ಅಲ್ಲ. ಸೊ ಇದಿಷ್ಟು ತಿಥಿ ಬಗ್ಗೆ ನಾವು ತಿಳ್ಕೋಬೇಕಾದಂತ ವಿಚಾರ.
ಸೊ ಇವತ್ತು ನಂದೀಶ್ ಅವರು ತಿಥಿಯ ಲೆಕ್ಕಾಚಾರ ಹೇಗೆ ಅಂದ್ರೆ ಪಂಚಾಂಗದ ತಿಥಿ ಪಾಡ್ಯ, ಬಿದಿಗೆ, ತದಿಗೆ ಇದನ್ನ ಯಾವ ಲೆಕ್ಕದಲ್ಲಿ ನಾವು ಅಳಿತೀವಿ ಅಂತೇಳಿ ತುಂಬಾ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಂದೀಶ್ ಅವರಿಗೆ ಧನ್ಯವಾದಗಳು.
Thank you sir. ಇನ್ನು ಮುಂದೆ ವಿಡಿಯೋಗಳಲ್ಲಿ ನಕ್ಷತ್ರ ಅಂದ್ರೆ ಏನು, ಜ್ಯೋತಿಷ್ಯದಲ್ಲಿ ಅಲ್ಲೆಲ್ಲೋ ಇರೋ ಗ್ರಹ ಇಲ್ಲಿ ಭೂಮಿಯ ಮೇಲಿರೋ ಜೀವಿಗಳನ್ನ ಹೇಗೆ ಅಫೆಕ್ಟ್ ಮಾಡುತ್ತೆ, ಈ ತರ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕೆಲವು ಟಾಪಿಕ್ಸ್ಗಳನ್ನ ತಗೊಂಡು ಮಾತಾಡೋಣ, ವೈಜ್ಞಾನಿಕವಾಗಿ ಮಾತಾಡುವ. ಅದಕ್ಕೋಸ್ಕರ ನಾವು
ಪಂಚಾಂಗದ ಹಿಂದೆ ಇರುವಂತ ವಿಜ್ಞಾನವನ್ನು ತಿಳಿತಾ ಹೋಗೋಣ ಅಂತ ಹೇಳ್ತಾ ಇದ್ದೀವಿ.
ಹೌದು, ಪಂಚಾಂಗದ ಹಿಂದಿರುವಂತಹ ವಿಜ್ಞಾನ ಸತ್ಯಾಸತ್ಯತೆಗಳನ್ನ ಕೂಲಂಕುಷವಾಗಿ ಲಾಜಿಕಲ್ ಆಗಿ ನಾವು ಡಿಸ್ಕಸ್ ಮಾಡೋದಕ್ಕೆ ರೆಡಿ ಇದ್ದೀವಿ.
ಧನ್ಯವಾದಗಳು.
ಧನ್ಯವಾದಗಳು ಸರ್. ನಾವು ಮೊದಲೇ ಹೇಳಿದ ಹಾಗೆ ತಿಥಿಯನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ವಿ, ಎಷ್ಟೆಷ್ಟು ಡಿಗ್ರಿಗೆ ಯಾವ್ಯಾವ ತಿಥಿ ಬರುತ್ತೆ ಅಂತ ಅರ್ಥ ಆಯ್ತು. ಈಗ ಈ ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿ ಆಗ್ತಾ ಬರ್ತಾನೆ, ಹುಣ್ಣಿಮೆವರೆಗೂ ಫುಲ್ ಮೂನ್ ಆಗುತ್ತೆ. ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಮೂವ್ ಆಗುವವರೆಗೂ ಚಂದ್ರ ವ್ಯಾನಿಷ್ ಆಗ್ತಾ ಹೋಗ್ತಾನೆ, ಅಂದ್ರೆ ಕರಗ್ತಾ ಹೋಗ್ತಾನೆ. ಅಮಾವಾಸ್ಯೆನಲ್ಲಿ ಕಂಪ್ಲೀಟ್ ವ್ಯಾನಿಷ್ ಆಗುತ್ತೆ. ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ಕೂಡ ಡೆಮಾನ್ಸ್ಟ್ರೇಟ್ ಮಾಡಿ ಕೂಡ ನೋಡ್ಬೋದು. ಹೇಗೆ ಅಂತಂದ್ರೆ, ನಾನಿಲ್ಲೊಂದು ಮೊಬೈಲ್ ಟಾರ್ಚ್ ಅನ್ನ ಯೂಸ್ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ಟಾರ್ಚ್ ಇದೆ ನಮ್ಮ ಹತ್ರ. ಈ ಮೊಬೈಲ್ ಟಾರ್ಚ್ನ್ನೇ ಸನ್ ಅಂತ ನಾನು ಯೂಸ್ ಮಾಡ್ಕೋತೀನಿ. It is a source of light. ಇಲ್ಲೊಂದು ಫೋಮ್ ಬಾಲ್ ಇದೆ. ಈ ಫೋಮ್ ಬಾಲ್ ಅನ್ನ ನಾನು ಚಂದ್ರ ಅಂತ ಯೂಸ್ ಮಾಡ್ಕೋತೀನಿ. ಮತ್ತೆ ನಮ್ಮ ಹೆಡ್ಡನ್ನೇ ನಾವು ಅರ್ತ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳುವ. ಸೊ ಈ ಸನ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಕಾರ್ತಿಕ್ ಸರ್ ಈಗ ನನಗೆ ಹೆಲ್ಪ್ ಮಾಡ್ತಾರೆ. ಮತ್ತೆ ಹೇಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಒಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನೋಡಿ, ಸನ್ನನ್ನ ಒಂದು ಎತ್ತರದ ಪ್ರದೇಶದಲ್ಲಿ ಇಟ್ಕೊಳ್ಳೋಣ, ಸ್ವಲ್ಪ ಕೆಳಗಡೆ. ಇದು ಸನ್ ಇಲ್ಲಿದೆ. ಇದನ್ನ ನಾನು ಮೂನ್ ಅಂತ ಇಮ್ಯಾಜಿನ್ ಮಾಡ್ಕೊಂಡಿದ್ದೀನಿ. ನನ್ನ ಮುಖಾನೇ ನಾವು ಅರ್ತ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳುವ. ಸೊ ಇವಾಗ ಏನಾಗತ್ತೆ, ನಾನು ಸನ್ನು, ಓಕೆ, ಇಲ್ಲಿ ಸನ್ ಇದೆ ಮತ್ತೆ ಅಲ್ಲಿ ಅರ್ತ್ ಇದೆ. ಇವೆರಡರ ಮಧ್ಯೆ ಮೂನ್ ಇಡುವ. ನೋಡಿ, ಇದೇ ಅಮಾವಾಸ್ಯೆ. ಹಿಂಗ್ ತಿರುಗ್ತಾ ಬಂದ್ರೆ, ಓಕೆ, ಹೀಗ್ ತಿರುಗಿದ್ರೆ ಮೂನ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಸೈಜ್ ಅಲ್ಲಿ, ಮೂನ್ ಸೈಜ್ ಹೇಗೆ ಡಿಕ್ರೀಸ್ ಆಗುತ್ತೆ ಅಂತ ಸುಲಭವಾಗಿ ನೋಡ್ಬೋದು. ಬಟ್ ಅದಕ್ಕೆ ರೂಮ್ನ ಡಾರ್ಕ್ ಮಾಡ್ಕೋಬೇಕು. ಡಾರ್ಕ್ ಮಾಡ್ಕೊಂಡಾಗ ನಿಮ್ಗೆ ಎಫೆಕ್ಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. So let's do this demonstration and show how it is working. ಈಗ ನೋಡ್ಕೊಳ್ಳಿ, ಅಲ್ಲಿ ಮೊಬೈಲ್ ಟಾರ್ಚ್ನ ಆನ್ ಮಾಡಿದೀನಿ, ಅದು ಸನ್ ತರ ಆಕ್ಟ್ ಮಾಡ್ತಾ ಇದೆ. ಇಲ್ಲಿ ಮೂನ್ ಇದೆ, ಇಲ್ಲಿ ಫೋಮ್ ಬಾಲ್ ಇದೆ. ಈಗ ನಾನೇನಾದ್ರೂ ಈ ಫೋಮ್ ಬಾಲ್ನ ಕರೆಕ್ಟ್ ಆಗಿ ಸನ್ ನೇರಕ್ಕೆ ಇಟ್ಕೊಂಡ್ಬಿಟ್ರೆ, ಇದನ್ನೇ ನಾವು ಅಮಾವಾಸ್ಯೆ ಪರಿಸ್ಥಿತಿ ಅಂತ ಕರೆಯುವಂಥದ್ದು. ಸೊ ಈಗ ಈ moon with respect to earth ಸ್ವಲ್ಪ ಮೂವ್ ಆಗ್ತಾ ಇದೆ. ಸೊ ಅಂದ್ರೆ ಸೂರ್ಯನ ದಿಕ್ಕಿನಿಂದ ಸ್ವಲ್ಪ ಈ ಕಡೆ ಬರ್ತಾ ಇದೆ. ಸೊ ಅವಾಗ ಏನಾಯ್ತು ನಮ್ಗೆ ನೋಡಿ, ಕ್ರೆಸೆಂಟ್ ಮೂನ್ ತರ ಕಾಣಿಸ್ತಾ ಇದೆ. ಓಕೆ, ಸೊ ಇದು ಹಿಂಗೆ ಮೂನು ಹಿಂಗ್ ಸನ್ನಿಂದ ಮತ್ತೆ ಹಿಂಗೆ ದೂರ ಬಂದ್ರೆ ನೋಡಿ, size of the moon is increasing. ಇದನ್ನೇ ನಾವು ಅಸ್ಟ್ರಾಲಜಿನಲ್ಲಿ ಪಂಚಾಂಗದಲ್ಲಿ ಶುಕ್ಲ ಪಕ್ಷ ಅಂತ ಕರಿತೀವಿ. Size of the moon increase ಆಗ್ತಾನೆ ಇದೆ. ಎಲ್ಲಿವರೆಗೂ ಇನ್ಕ್ರೀಸ್ ಆಗ್ತಾ ಇದೆ ನೋಡಿ, ಇಲ್ಲಿವರೆಗೂ. ಈಗ ಕ್ಲಿಯರ್ ಆಗಿ ಫುಲ್ ಸೈಜ್ ಮೂನ್ ಕಾಣಿಸ್ತಾ ಇದೆ. ಇದನ್ನೇ ನಾವು ಹುಣ್ಣಿಮೆ ಅಂತ ಕರಿಬೇಕು. ಈಗ ಹಂಗೆ ನಾನು ತಿರುಗ್ತಾ ಬಂದ್ರೆ ನೋಡಿ, ಡಾರ್ಕ್ ಆಗ್ತಾ ಬರ್ತಾ ಇದೆ. ಡಾರ್ಕ್ ಆಗಿ ಡಾರ್ಕ್ ಆಗಿ ನೋಡಿ, ಈಗ ಅರ್ಧ ಚಂದ್ರ ಮಾತ್ರ ಕಾಣಿಸ್ತಾ ಇದೆ. ಕಂಪ್ಲೀಟ್ ಆಗಿ ಮೂನ್ ಡಾರ್ಕ್ ಆಗುತ್ತೆ ನೋಡಿ, ಕ್ರೆಸೆಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. So finally it is going to be ಅಮಾವಾಸ್ಯೆ ಮತ್ತೆ. ಸೊ ಈ ತರ ಈ ದಿಕ್ಕಿನಲ್ಲಿ ಬರುವಂತದ್ದು ಅಂದ್ರೆ ಚಂದ್ರ ಕರಗ್ತಾ ಕರಗ್ತಾ ವಾಪಸ್ ಅಮಾವಾಸ್ಯೆಗೆ ಬರೋದು ಹುಣ್ಣಿಮೆಯಿಂದ, ಇದನ್ನ ಕೃಷ್ಣ ಪಕ್ಷ ಅಂತ ಕರೀತಾರೆ.